ಹರೇ ಕೃಷ್ಣ. ನಮಸ್ಕಾರ ಎಲ್ಲರಿಗೂ. ಇವತ್ತಿನ ಶ್ರೀಮದ್ಭಾಗವತದ ಶ್ಲೋಕ 1ನೇ ಸ್ಕಂದದ 7ನೇ ಅಧ್ಯಾಯದ 46ನೆಯ ಶ್ಲೋಕ. ತದ್ಧರ್ಮಜ್ಞ ಮಹಾಭಾಗ ಭವದ್ಭಿರ್ಗೌರವಂ ಕುಲಂ ವೃಜಿನಂ ನಾರ್ಹತಿ ಪ್ರಾಪ್ತುಂ ಪೂಜ್ಯಂ ವಂದ್ಯಮಭೀಕ್ಷ್ಣಶಃ. ಅನುವಾದ ಹೀಗಿದೆ. ಧರ್ಮತತ್ವಜ್ಞಾನಿಯಾದ ಎಲೈ ಅದೃಷ್ಟಶಾಲಿಯೇ, ಸರ್ವದಾ ವಂದ್ಯರು ಮತ್ತು ಪೂಜ್ಯರೂ ಆಗಿರುವವರ ಮಹಿಮಾನ್ವಿತ ಕುಟುಂಬಗಳ ಸದಸ್ಯರಿಗೆ ದುಃಖ ಉಂಟು ಮಾಡುವುದು ನಿಮಗೆ ಒಳ್ಳೆಯದಲ್ಲ. ಇದರ ಭಾವಾರ್ಥ ಹೀಗಿದೆ. ಗೌರವಾನ್ವಿತ ಕುಟುಂಬದವರಿಗೆ ಅತ್ಯಲ್ಪ ಅವಮಾನವು ದುಃಖಕ್ಕೆ ಕಾರಣವಾಗಲು ಸಾಕು. ಆದ್ದರಿಂದ ಸುಸಂಸ್ಕೃತನಾದ ವ್ಯಕ್ತಿಯು ಪೂಜನೀಯ ಕುಟುಂಬಗಳೊಂದಿಗೆ ವ್ಯವಹರಿಸುವಾಗ ಸದಾ ಎಚ್ಚರಿಕೆಯಿಂದ ಇರಬೇಕು. ಶ್ಲೋಕ 47. ಮಾರೋದೀದಸ್ಯ ಜನನೀ ಗೌತಮೀ ಪತಿದೇವತಾ ಯಥಾಹಂ ಮೃತವತ್ಸಾರ್ತಾ ಅರೋದೀಂ ಯಶ್ರುಮುಖೀ ಮುಹುಃ. ಅನುವಾದ: ನನ್ನ ಪ್ರಭುವೇ, ದ್ರೋಣ ಪತ್ನಿಯು ನನ್ನಂತೆ ರೋದಿಸುವಂತೆ ಮಾಡಬೇಡ. ನನ್ನ ಪುತ್ರರ ಮರಣದಿಂದ ನಾನು ದುಃಖಿ. ಅವಳು ನನ್ನಂತೆ ಸದಾ ರೋದಿಸುವಂತೆ ಆಗದಿರಲಿ. ಭಾವಾರ್ಥ ಹೀಗಿದೆ. ಸಹಾನುಭೂತಿಪರಳೂ ಸಾಧ್ವಿ ಮಹಿಳೆಯೂ ಆದ ದ್ರೌಪದಿಗೆ ದ್ರೋಣಾಚಾರ್ಯರ ಪತ್ನಿಯನ್ನು ತನ್ನಂತೆಯೇ ಸಂತಾನಹೀನ ಸ್ಥಿತಿಯಲ್ಲಿಡುವ ಮನಸ್ಸಾಗಲಿಲ್ಲ. ಮಾತೃಭಾವನೆಗಳ ದೃಷ್ಟಿಯಿಂದ ಹಾಗೂ ದ್ರೋಣಾಚಾರ್ಯರ ಪತ್ನಿಯ ಗೌರವಾನ್ವಿತ ಸ್ಥಾನದ ದೃಷ್ಟಿಯಿಂದ ಇದು ಅವಳ ನಿಲುವಾಗಿತ್ತು.